Hi, welcome back to my YouTube channel. ನಾವಿವತ್ತು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ನೋಡಿ, ಎಲ್ಲರೂ ಇಡೀ ಫ್ಯಾಮ್ಲಿ. ಹೇಗಿದ್ರು ಸ್ಯಾಟರ್ಡೇ ಇದೆ, ಹಾಗಾಗಿ ಆಂಜನೇಯ ದೇವಸ್ಥಾನ ಹೋಗಿ ಬರೋಣ ಅಂತ. ಇಲ್ಲೇ ಹತ್ತಿರ ಆಗುತ್ತಲ್ವ ಹೊಸಪೇಟೆಯಿಂದ ಹತ್ತಿರ ಆಗುತ್ತೆ ಅಂತ ಹೋಗ್ತಾ ಇದ್ದೀವಿ. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದ್ದೀವಿ ನೋಡಿ ಇವಾಗ. ಈ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ಸೊ 9 ಗಂಟೆಗಿದೆ ಅಂತ ಬಸ್ಸು, ಅದಕ್ಕೆ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಅಂದರೆ ಹೊಸಪೇಟೆಯಿಂದ ಆನೆಗುಂದಿಗೆ ಹೋಗ್ಬೇಕು, ಅಲ್ಲಿಂದ ಸಿಗುತ್ತೆ ಅಂತ ಟೆಂಪಲ್. ನಾವಿದೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನೋಡ್ಬೇಕು, ಅಲ್ಲಿ ಹೋಗಿ ಇಳಿದ ಮೇಲೆ ನೋಡ್ಬೇಕು, ಹತ್ರ ಇದನ್ನ ಸ್ವಲ್ಪ ದೂರ ಇದನ್ನ, ಇಲ್ಲ ಆಟೋ ಹಿಡ್ಕೊಂಡು ಹೋಗ್ಬೇಕಾ ಅಂತ. ನೋಡಿ, ಆಟೋ ಬಸ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀವಿ. ಬೇಗ ಬಂದೀವಿ, ಚೆನ್ನಾಗೈತಿ. ಇಲ್ಲಾಂದ್ರೆ ಬಸ್ ಮಿಸ್ ಆಗ್ತಿತ್ತು ನಮ್ಗೆ. ಬಸ್ ಇನ್ನೂ ಬಂದಿಲ್ಲ.
9 ಗಂಟೆಗೆ ಬರೋದು ಬಸ್ಸು 10 ಗಂಟೆಗೆ ಬಂತು ನೋಡಿ. ಅಂತೂ ಇಂತೂ ಬಸ್ಸಲ್ಲಿ ಕೂತ್ಕೊಂಡು 1 ಗಂಟೆ ಜರ್ನಿ ನಂತರ ಬಂದು ಇಳ್ದೀವಿ ಅಂಜನಾದ್ರಿ ಬೆಟ್ಟಕ್ಕೆ. ನೋಡಿ ಎಷ್ಟೊಂದು ರಶ್ ಇದೆ. ಇವತ್ತು ಸ್ಯಾಟರ್ಡೇ ಬೇರೆ ಅಲ್ವಾ, ಹಾಗಾಗಿ ತುಂಬ ರಶ್ ಇದೆ. ಆಂಜನೇಯನ ವಾರ ಇವತ್ತು. ಎಲ್ಲ ಯಾವುದ್ಯಾವುದೋ ಊರಿಂದ ಬಂದಿದ್ದಾರೆ, ಅಂದರೆ ಎಲ್ಲ ಕಡೆಯಿಂದ ಬಂದಿದ್ದಾರೆ ನೋಡಿ, ಎಲ್ಲ ಜಿಲ್ಲೆಗಳಿಂದ ಬಂದಿದ್ದಾರೆ, ತಾಲೂಕು, ಹಳ್ಳಿ ಎಲ್ಲ ಮೂಲೆಯಿಂದನೂ ಬಂದಿದ್ದಾರೆ. ಆ್ಯಕ್ಚುಲಿ ಈ ಹೊಸಪೇಟೆಯಲ್ಲಿ ಇರೋರಿಗಿಂತ ಬೇರೆ ಕಡೆಯವ್ರು ಬಂದವರೇ ಜಾಸ್ತಿ ಇದ್ದಾರೆ. ಅದು ಮೆಟ್ಲೇರಿ ಹೋಗಬೇಕು ನೋಡಿ, ಎಷ್ಟೊಂದು ಮೆಟ್ಲಿದೆ. ಸೊ ಫಸ್ಟಿಗೆ ಹೋಗುವಾಗ ಆ ಥರ ಏನು ಅನಿಸಿಲ್ಲ, ಅಂದರೆ ಮೇಲೆ ಹತ್ತುವಾಗ ಚೆನ್ನಾಗಿ ಹತ್ತಿದ್ವಿ. ಮೇಲೆಲ್ಲ ಬಿಸಿಲಿರಲಿಲ್ಲ, ಅಂದರೆ ಅದೆಲ್ಲ ಮೇಲೆ ಶೆಡ್ ಹಾಕಿದ್ರಲ್ವ, ಟಿನ್ ಹಾಕಿದ್ರು ಹೋಗೋಕ್ಕೆ, ಹಾಗಾಗಿ ಆರಾಮಾಗಿ ಹೋದ್ವಿ. ಆದರೆ ಸ್ವಲ್ಪ ಲೈನ್ ಸ್ವಲ್ಪ ಜಾಸ್ತಿ ಇತ್ತು, ತುಂಬ ಜನ ಇದ್ರಲ್ವ, ಹಾಗಾಗಿ ಜನ ಜಂಗುಳಿ ಜಾಸ್ತಿ ಜನ ಇದ್ದರು, ತುಂಬ ಇತ್ತು. ಮೇಲಿಂದ ನೋಡಿದರೆ ಹೇಗೆ ಕಾಣ್ತಾ ಇತ್ತು ಅಂತ ನೋಡ್ತಾ ಇದ್ದೆ. ಹೇಗಿದೆ ನೋಡಿ, ಎಷ್ಟು ಚಿಕ್ಕದು ಕಾಣ್ತಾ ಇದೆ ಅಲ್ವಾ ನೋಡಿ. ಅಂದರೆ ನಾವು ಈ ಕಡೆ ಇದಕ್ಕೆ ಎಕ್ಸಿಟ್ ಇಲ್ಲ, ಹಿಂಗೆ ಎಂಟ್ರಿ ಎಕ್ಸಿಟ್ ಎರಡೂ ಒಂದೇ ಕಡೆ ಇದೆ. ಈ ಕಡೆ ಒಂದು ಲೈನಿಂದ ಏರಬೇಕು, ಒಂದು ಲೈನಿಂದ ಹಿಂಗೆ ಇಳಿಬೇಕು. ಸೊ ಹಾಗಾಗಿ ಸ್ವಲ್ಪ ಕ್ರೌಡು ತುಂಬಿತ್ತು, ಸ್ವಲ್ಪ ಬೇಗ ಆಗಲ್ಲ ಹೋಗೋಕ್ಕೆ, ನಿಧಾನ ಸ್ಲೋ ಆಗುತ್ತೆ. ಮೇಲೆ ಹೋಗಬೇಕು, ಮತ್ತು ಕೆಳಗೆ ಇಳಿತಾ ಇರ್ತಾರೆ, ಮೇಲೆ ಹತ್ತುತ್ತಾ ಇರ್ತಾರೆ. ಹಾಗಾಗಿ ನಾವು ಹೋಗ್ತಾ ಇದ್ವಿ ಹಂಗೆ. ಅಂದರೆ ಸ್ವಲ್ಪ ಟಿನ್ ಶೆಡ್ ಎಲ್ಲ ಮುಗ್ದ ನಂತರ ಇನ್ನೂ ಸ್ವಲ್ಪ, ಇನ್ನೂ ಎಷ್ಟು ಕಾಲು ಭಾಗ ದೂರ ಇದೆ ಆಂಜನೇಯನ ದೇವಸ್ಥಾನ ಅನ್ನೋಕ್ಕೆ. ಹಾಗೆ ಬಿಸಿಲು ಬಂದುಬಿಡ್ತದ, ಶೆಡ್ಡೆಲ್ಲ ಮುಗ್ದ್ಬಿಡ್ತದ, ನಾವು ಬಿಸಿಲಲ್ಲೇ ಹೋಗಬೇಕಾಗುತ್ತೆ. ಅಂದರೆ ಅಲ್ಲಿ ಮೆಟ್ಲು ಕೂಡ ಸ್ವಲ್ಪ ಹತ್ತತ್ರ ಇದೆ, ಅಷ್ಟು ದೊಡ್ಡದೇನಿಲ್ಲ. ಇದು ನೋಡಿ ಗುಹೆ ಥರ ಇದೆ ನೋಡಿ, ಒಳಗಡೆ ಗುಹೆ ಹಿಂಗೆ ಬಾಗಿ ಹೋಗ್ಬೇಕು ಒಳಗಡೆ, ಗುಡ್ಡದ ಕೆಳಗಡೆಯಿಂದ.
ಅಕ್ಕ, ನೀ ಈ ಕಡೆ ಇಲ್ಲಿ ತಳ್ಳಬೇಡ, ಇಲ್ಲಿ ತಳ್ಳಿ, ಇಲ್ಲಿ ತಳ್ಳಿ. ನಾನು ಹಿಂಗೆ ಇಟ್ಕೊಂತೀನಿ. ಹಾಂ, ಎಲ್ಲಿ ತಳ್ಳಿ?
ನೋಡಿ, ಇದೇ ಗುಹೆ. ಬಗ್ಗಿ ಹೋಗಬೇಕು, ಒಬ್ಬೊಬ್ಬರೇ ಹೋಗಬೇಕು, ಜಾಸ್ತಿ ಜನ ಹೋಗುವ ಹಾಗಿಲ್ಲ, ತಳ್ಳುವ ಹಾಗೂ ಇಲ್ಲ.
ನಾನು ಹಿಂಗೆ ಇಟ್ಕೋಬೇಕಾಯ್ತು.
ಆ ಕಡೆ ಇಳಿತಾ ಇದ್ದಾರೆ, ಈ ಕಡೆ ಏರ್ತಾ ಇದ್ದೀವಿ ನಾವೆಲ್ಲ. ಸೊ ಅಂತೂ ಫೈನಲಿ ಮೇಲೆ ಬಂದ್ವಿ ನಾವು. ಅಬ್ಬ, ಮೇಲೆ ನಮಗೆ ಹನುಮಂತನ ದೇವಸ್ಥಾನ ಬಂದ ತಕ್ಷಣ ತುಂಬ ಸಂಭ್ರಮ ಆಗಿಬಿಡ್ತು, ಫುಲ್ ಖುಷಿ ಆಯಿತು.
ನೋಡಕ್ಕ
ಅಂದರೆ ಅಂತೂ ಮೇಲೆ ಬಂದ್ವಿ. ಅಂದರೆ ಕಾಲು ಸುಡ್ತಾ ಇತ್ತು, ಮೇಲೆ ತಲೆ ಬೇರೆ ಸುಡ್ತಾ ಇತ್ತು, ಕಾಲು ಸುಡ್ತಾ ಇತ್ತಲ್ಲ, ಹಾಗಾಗಿ
ನಾನು ನೋಡು ಹಿಂಗೆ ಹೊಸಿಬೇಕು. ನಾನು ಇಟ್ಕೊಂಡಿಲ್ಲ ಅಂದ್ರೆ ಔಟು. ಹ್ಮ್ ಹ್ಮ್
ನೋಡಿ ಮೇಲೆಲ್ಲ ನಿಂತಿದ್ದಾರೆ ದರ್ಶನ ಮಾಡ್ಕೊತ, ಹಾಗೆ ದರ್ಶನ ಮಾಡ್ತಾ ಇದ್ದಾರೆ. ಇನ್ನು ಕೆಳಗಡೆ ಜನ ಬರ್ತಾ ಇದ್ದಾರೆ, ತುಂಬ ಜನ ಬರ್ತಾ ಇದ್ದಾರೆ. ಇನ್ನು ಹೋಗೋರು ಹೋಗ್ತಾ ಇದ್ದಾರೆ, ದರ್ಶನ ಮಾಡ್ಕೊಂಡು ಬರೋರು ಬರ್ತಾ ಇದ್ದಾರೆ.
ನೀನು ಉಯ್.
ಕೆಳಗಡೆ ಯಾವ ಥರ ಕಾಣಿಸುತ್ತೆ ಅಂತ ನೋಡಿದ್ದೀನಿ ನೋಡಿ. ನಾವು ಅಲ್ಲಿ ಹತ್ತುವಾಗ ವ್ಯೂ ಯಾವ ಥರ ಇದೆ.
ನಾನು ಇಲ್ಲಿಂದ ಬಾಲ್ ಒಸಿತೀನಿ, ಎಲ್ಲಿ ಹೋಗ್ತೈತೆ ನೋಡ.
ನಾವೆಲ್ಲ ಅಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಕಾಯಿ ಹೊಡಿಬೇಕಿಲ್ಲಿ. ಇಲ್ಲಿ ಕಾಯಿ ಹೊಡೆಯೋದು ನೋಡಿ, ಅಂದರೆ ಆ ಕಡೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಕಾಯಿ ಹೊಡಿಬೇಕು. ಇದು ಒಳಗಡೆಯಿಂದ ಹೋಗ್ಬೇಕು ಗರ್ಭಗುಡಿಯಲ್ಲಿ ಲೈನ್ ಪ್ರಕಾರ. ಹರಕೆ ಹೊತ್ಕೊಂಡವರೆಲ್ಲ ಏನಾದರೂ ತೊಗೊಂಡು ಬರ್ತಾ ಇರ್ತಾರೆ ಮೇಲೆ. ಅಷ್ಟು ದೊಡ್ಡ ಮೂಟೆ ಹಿಡ್ಕೊಂಡು ಬರ್ತಾರೆ ನೋಡಿ, ಅಷ್ಟು ಅಂದರೆ ಅಷ್ಟು ಮೆಟ್ಲು ಏರಿ ಮೇಲೆ ಬರ್ತಾರೆ. ಒಳಗಡೆ ನಾವು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಯಾಕಂದರೆ ವೀಡಿಯೋ ಅಲೋಡ್ ಇರಲಿಲ್ಲ. ಹಾಗಾಗಿ ಹೊರಗಡೆ ಬಂದೀವಿ ನಾವು ದರ್ಶನ ಮುಗಿಸ್ಕೊಂಡು. ಕಾಯಿ ತೊಗೊಂಡಿದ್ವಿ, ಹಾಗಾಗಿ ಕಾಯಿ ಹೊಡಿಬೇಕು ಅಂತ ಆ ಕಡೆ ಕಾಯಿ ಹೊಡೆ ಪ್ಲೇಸ್ ಇದೆ, ಆ ಕಡೆ ಹುಡ್ಕೊಂಡು ಹೋಗ್ತಾ ಇದ್ವಿ. ಎಷ್ಟೊಂದು ಮೇಲೆ ಇದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ. 600 ಅಡಿ ಎತ್ತರವಿದೆ ದೇವಸ್ಥಾನ ಇದು. ಸಮುದ್ರ ಮಟ್ಟಕ್ಕಿಂತ 600 ಅಡಿ ಎತ್ತರ ಇದೆ. ಹನುಮನ್ ಜನ್ಮಸ್ಥಳ ಇದು. ನಾವು ಸಹ ಕಾಯಿ ಹೊಡೆದಿವಿ, ಕಾಯಿ ತೊಗೊಂಡೋಗಿದ್ದೆ ನಾನು, ಮತ್ತು ಕಾಯಿ ಹೊಡೆದೆ ನಾನು. ನಮ್ಮ ಆಂಟಿಯವ್ರು ಕೂಡ ಕಾಯಿ ಹೊಡೆದ್ರು. ಕಾಯಿ ಹೊಡೆದು ದೇವರಿಗೆ ಮುಗ್ದಿವಿ.
ಇಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಇದು ದೇವಸ್ಥಾನ. ಎಷ್ಟೊಂದು ಜನ ಬಂದಿದ್ದಾರೆ. ಇವತ್ತು ಸ್ಯಾಟರ್ಡೆ ಅಲ್ವಾ, ಹಾಗಾಗಿ ತುಂಬ ಜನ ಬಂದಿದ್ದಾರೆ. ನೋಡಿ, ಅಲ್ಲೆಲ್ಲ ಫೋಟೋ ಇಳಿತಾ ಇದ್ದಾರೆ. ಈಗ ಈ ಕಡೆ ವ್ಯೂ ಮತ್ತೆ ಇದೆ. ನೋಡಿ, ಈಗ ಮತ್ತೆ ಈ ಕಡೆ ಸುತ್ತಮುತ್ತ ಹೊಲ, ಬೆಟ್ಟ, ಗುಡ್ಡ ಇವೇ ಇದಾವೆ. ಅಲ್ಲಿ ಬಾಳೆ ಗಿಡಗಳು, ತೆಂಗಿನ ಗಿಡಗಳು. ಸೊ ದರ್ಶನ ಮುಗಿಸ್ಕೊಂಡು ಮತ್ತೆ ನಿಧಾನಕ್ಕೆ ಇಳ್ಕೊಂಡು ಫೈನಲಿ ಕೆಳಗೆ ಬಂದ್ವಿ ನಾವು. ದರ್ಶನ ತುಂಬ ಚೆನ್ನಾಗಾಯಿತು ನಿಜವಾಗ್ಲೂ. ಹೋಗೋಕೆ 1 ಅವರ್, ಬರೋಕೆ 1 ಅವರ್. ಅಲ್ಲಿ ದರ್ಶನ ಮಾಡ್ಕೊಳೋದೇನು ಬೇಗ ಆಗುತ್ತೆ. ಅಲ್ಲೇ ಸ್ವಲ್ಪ ಕೂತ್ಕೊಂಡಿದ್ದೀವಿ ನಾವು. ಕೆಳಗಡೆ ಬಂದ್ವಿ ನೋಡಿ. ನಾನು ಅದೇ ಮಾತಾಡ್ತಿದ್ದೆ, ಚೆನ್ನಾಗಿತ್ತು. ಅಂದರೆ ಏನಂದರೆ ಸ್ವಲ್ಪ ವಯಸ್ಸಾದವ್ರಿಗೆ ಸ್ವಲ್ಪ ಮೆಟ್ಲು ಏರೋಕ್ಕಾಗಲ್ಲ, ಏರ್ಬೋದು. ಅಂದರೆ ಅವರಿಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಷ್ಟೇ. ಆರಾಮಾಗಿ ಏರ್ಬೋದು. ಅದು ಅಂಜನಾದ್ರಿ ಬೆಟ್ಟ ಅಂದರೆ ಫುಲ್ ಮೆಟ್ಲಿದೆ, ಏರೋಕ್ಕಾಗಲ್ಲ ಅಂತ ಒಬ್ಬೊಬ್ಬರು ಭಯಪಡ್ತಾರೆ. ಹಾಗೇನಿಲ್ಲ, ಆರಾಮಾಗಿ ಏರ್ಬೋದು. ಸ್ವಲ್ಪ ಏನಂದರೆ ಈ ಬೇಸಿಗೆಗಾಲ ಅಲ್ವಾ, ಹಾಗಾಗಿ ಅಂದರೆ ಇನ್ನೂ ಬೇಸಿಗೆಗಾಲ ಬಂದಿಲ್ಲ, ಆಲ್ರೆಡಿ ಇಷ್ಟೊಂದು ಬಿಸಿಲಿದೆ ಈ ಕಡೆ. ಆ ಬಿಸಿಲಿಗೆ ಏರೋಕ್ಕಾಗಲ್ಲ ನೋಡಿ ಅಷ್ಟೇ.
ದೇವ್ರ ಧ್ಯಾನ ಮಾಡುತ್ತಾ ಆರಾಮಾಗಿ ಹೋಗ್ಬೋದು ನಾವು. ಸೊ ನಾವು ದರ್ಶನ ಮುಗಿಸ್ಕೊಂಡು ಬಂದ್ವಿ. ಅಲ್ಲೆಲ್ಲ ಶಾಪ್ಗಳಿದ್ದವು, ಎಲ್ಲ ಫುಲ್ ರಶ್ ಇದ್ದು, ಏನೇನೋ ತೊಗೊತಾ ಇದ್ದರು. ಸೊ ನಾವು ಏನಾದರೂ ತೊಗೊಳ್ಳೋಣ ಅಂತ ಹಾಗೆ ನೋಡ್ತಾ ಮುಂದೆ ಹೋದ್ವಿ. ನಮ್ಮ ಖುಷಿ ಅಂದರೂ ತಾನು ಇಟ್ಕೊಳ್ಳೋಕ್ಕೆ ಒಂದು ಚಶ್ಮಾ ತೊಗೋತಾ ಇದ್ಲು, ಯಾವ್ದು ತೊಗೋಬೇಕು ಯಾವ್ದು ತೊಗೋಬೇಕು ಅಂತ.
ನೋಡಿ ಖುಷಿ ಐಸ್ ಕ್ರೀಮ್ ತಿಂದ್ರೆ ಮತ್ತೆ ಸಮಾಧಾನ ಇಲ್ಲ ನೋಡಿ, ಮತ್ತೇನೇನೋ ಬೇಕಂತ ಕೇಳಕತ್ತಾಳಲ್ಲ ಖುಷಿ.
ಊಟ ಗೀಟ ಮಾಡಿಕೊಂಡು ಬಸ್ಸಿಗಾಗಿ ವೇಟ್ ಮಾಡ್ತಾ ಇದೀವಿ ನೋಡಿ.
ಊಟ ಮಾಡಿಕೊಂಡು ಬಸ್ಸಿಗೆ ವೇಟ್ ಮಾಡ್ತಾ ಇದ್ದೀವಿ, ಬಟ್ ಬಸ್ ಇನ್ನ ಬಂದಿಲ್ಲ. ದರ್ಶನ ಎಲ್ಲ ಆಯಿತು ಬಿಸಿಲಾಗ, ಈಗ ಮಧ್ಯಾಹ್ನ ಆಗಿದೆ, ಹೋಗ್ಬೇಕು ಮನೆಗೆ.
ಬಿಸಿಲಲ್ವಾ, ಹಾಗಾಗಿ ಅಲ್ಲೆಲ್ಲ full fruits and lemon juice, ಹೀಗೆ ಕೂಲ್ ಡ್ರಿಂಕ್ಸು ಅವೆಲ್ಲ ಮಾರ್ತಾಯಿದ್ರು. ನಾವು ವಾಟ್ರ್ ಮಿಲನ್ ತಿಂದ್ವಿ. ವಾಟ್ರ್ ಮಿಲನ್ ಆದಮೇಲೆ ಏನಾದರೂ ಕೂಲ್ ಡ್ರಿಂಕ್ಸ್ ಕುಡಿಯೋಣ ಅಂದ್ಕೊಂಡ್ವಿ. ಸೊ ಸೋಡಾ ತೊಗೊಂಡು ಸೋಡಾ ಕುಡಿದ್ವಿ, ತುಂಬ ಚೆನ್ನಾಗಿತ್ತು ಸೋಡಾ. ಸೊ ಭಾಳ ದಿನ ಆದಮೇಲೆ ಸೋಡಾ ಕುಡ್ದಿದ್ದೀನಿ. ಆ ಸೋಡಾ ಎಲ್ಲ ಈ ಥರ ಪ್ಲೇಸಸಲ್ಲಿ ಸಿಗ್ತದೆ, ಅಂದರೆ ಜಾತ್ರೆ, ದೇವಸ್ಥಾನ ಈ ಥರದಲ್ಲೇ ಮಾತ್ರ ಸಿಗುತ್ತೆ, ಮಾರ್ಕೆಟಲ್ಲೆಲ್ಲ ಸಿಗಲ್ಲ. ಹಾಗಾಗಿ ಅದು ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಬಿಸಿಲಿಗೆ ನಡ್ಕೊಂಡು ಬಂದಿರೋ ಸಲುವಾಗಿ ಆರಾಮಾಗಿ ಕೂತ್ಕೊಂಡು ಸೋಡಾ ಕುಡಿದ್ವಿ. ಹೊಟ್ಟೆ ತುಂಬ ತಣ್ಣಗಾಯಿತು ನಮಗೆ. ನೋಡಿ ನಿಂಬೆಹಣ್ಣು ಸಹ ಹಾಕ್ಕೊಡ್ತಾ ಇದ್ದಾರೆ ಅವರು. ಇವಾಗ ಮನೆಗೆ ಹೋಗಬೇಕು.
ಪಾನಿಪುರಿ, ನಾವು ಪಾನಿಪುರಿ ತಿನ್ನಕ್ ಬಂದಿದ್ದೀವಿ ನೋಡಿ. ಇಲ್ಲಿ ಎಲ್ಲ ತರದ ವಾಟರ್ ಇರ್ತದ. ಯಾವ ಯಾವ ವಾಟರ್? ಏ ಕೌನ್ ಸಾ ವಾಟರ್ ಬೋಲೋ?
ಜಲ್ಜೀರಾ.
ಏ ಜಲ್ಜೀರಾ. ಇದು
राजवाड़ी इधर लिखा है नीचे सभी।
ಲಿಕ್ಕ ಇದು. ಹಾ, Rajwadi regular garlic sweet and ಪುದೀನ ಎಲ್ಲ ನೀರಿದೆ ನೋಡಿ. ಪಾನಿಪುರಿ ತುಂಬಾ ಮಸ್ತ್ ಆಗಿರುತ್ತೆ ಇಲ್ಲಿ. ಹಾಗಾಗಿ ನಾನು ಹೊಸಪೇಟೆಗೆ ಬಂದಾಗ ಇಲ್ಲೇ ತಿಂತೀನಿ ಪಾನಿಪುರಿ. ಖುಷಿನೂ ಬಂದಾಳ ನನ್ನ ಜೊತೆ. ಪಾನಿಪುರಿ ತಿಂತೀಯ? ತಿನ್ನು. ನಾನು ಕೂಡ ಪಾನಿಪುರಿ ತಿಂತೀನಿ. ನೋಡಿ, ಒಂದ್ ಕಡೆ ಅನ್ನಕ್ಕಿಟ್ಟಿದ್ದಾರೆ, ಒಂದ್ ಕಡೆ ಗೋಬಿ ಹೂ ಮಾಡ್ತಾ ಇದ್ದಾರೆ, ಮತ್ತೇನು ಚಪಾತಿ ಹಿಟ್ಟು ಕಲ್ಸಿಟ್ಟಾರ, ಮತ್ತೇನು ಸಾರು. ನೋಡಿ ಇಷ್ಟೊಂದು ನಮ್ಮನೆ ಮಾಡ್ತಿದ್ರ ನೋಡಿ. ಇವರೇ ನೋಡಿ ನಮ್ಮ ಆಂಟಿ.
ಮುಖ ತಕ್ಕೊಂಡಿಲ್ಲ.
ಪರವಾಗಿಲ್ಲ ಬಿಡು. ಅಡಿಗೆ ಮಾಡ್ತಿದ್ದಾರೆ ನೈಟ್ಗೆ. ನಾವಂದ್ರೆ ಏನು ಮಾಡೇ ಇಲ್ಲ ನೋಡಿ, ಅವರೇ ಮಾಡ್ಕೊಂತಿದ್ರು ಒಬ್ರೇ, ನಮ್ಗೆ ಹೇಳೇ ಇಲ್ಲ ಮಾಡೋದ್. ಮತ್ತೆ ಆಗ ಪಾನಿಪುರಿ ತಿನ್ನಕ್ ಹೋಗಿದ್ದೆ, ಅಷ್ಟರಲ್ಲಿ ಎಲ್ಲ ಮಾಡ್ಕೊಂತಿದ್ದಾರೆ. ಅಂದ್ರೆ ಅವಾಗ ಹಿಟ್ಟು ಕಲಸಿಟ್ಟಿದ್ರು, ನಂಗೆ ಗೊತ್ತಿಲ್ಲ ಲೇಟಾಗಿ ಮಾಡ್ತಾರೆ ಅಂತ. ಎಲ್ಲ ಒಬ್ರೇ ಮಾಡ್ಕೊಂತಿದ್ದಾರೆ, ನಾವೇನು ಹೆಲ್ಪೇ ಮಾಡಿಲ್ಲ. ಸೊ ಹೋಗ್ ಬಂದು ಕಾಲು ನೋವು ಆಗ್ಬಿಟ್ಟಿದೆ ಅವರಿಗೆ, ನಮ್ಗೆಲ್ಲರಿಗೂ ಕಾಲು ನೋವಾಗಿದೆ. ನೈಟಿಗೆ ಏನಿಲ್ಲ, ಅಡುಗೆ ಆದ್ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಊಟ ಮಾಡಿ ಮಲ್ಕೋಬೇಕಷ್ಟೇ. ಇವತ್ತು ಸಂಜೆ ನಾವು ಎಲ್ಲಿಗೂ ಹೋಗಿಲ್ಲ, ಆಲ್ರೆಡಿ ಹೋಗಿ ಬಂದು ಫುಲ್ ಟಯರ್ಡ್ ಆಗ್ಬಿಟ್ಟಿವಿ ಎಲ್ಲರೂ. ಹಾಗಾಗಿ ನಾನು ಪಾನಿಪುರಿ ಅಲ್ಲೇ ತಿಂದು ಬಂದೆ. ನನ್ಗೆ ಇಬ್ಬರು ತಂಗಿಯವ್ರಿಗೆ ಪಾನಿಪುರಿ ತಿಂದು ಖಾಲಿ ಮಾಡಿದ್ರು. ಪ್ಲೇಟ್ ನೋಡಿ, ಖಾಲಿ ಐತಲ್ಲ. ಅವ್ರು ಇಲ್ಲೇ ತಿಂದಿದ್ದಾರೆ ನೋಡಿ. ಅಲ್ಲಿ ಒಲ್ಲೆ ಅಂತ ಹೇಳಿದ್ರು ಅವರು. ನಾನು ಒಬ್ಬಳೇ ಅಲ್ಲಿ ತಿಂದೆ. ಅಲ್ಲೇ ತಿಂದರೆ ನಮಗೆ ಯಾವ್ದ್ಯಾವ್ದು ಎಲ್ಲ ನೀರು ಕೊಡ್ತಾರೆ. ಅಂದರೆ ಸಿಕ್ಸ್ ಯಾವುದು ಆರು ಥರ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ವಾಟರ್. ಅದೇ ಹೇಳಿದ್ನಲ್ಲ, ಜಲ್ಜೀರಾ, ರೆಗ್ಯುಲರ್, ಸ್ವೀಟ್ ಎಲ್ಲ ನೀರು ಕೊಡ್ತಾರೆ. ಬಟ್ ಪಾರ್ಸಲ್ ಆದರೆ ಒಂದೇ ಕೊಡ್ತಾರೆ, ರೆಗ್ಯುಲರ್ ಅಷ್ಟೇ ಕೊಡ್ತಾರೆ. ಅಂದರೆ ಯಾವ್ದು ಬೇಕು ಅದು ತೊಗೋಬೋದು. ನಾನು ರೆಗ್ಯುಲರ್ ತೊಗೊಂಡೆ. ಅವ್ರು ಆಲ್ರೆಡಿ ಪಾನಿಪುರಿ ತಿಂದು ಖಾಲಿ ಮಾಡಿದ್ರು. ಈ ಕಡೆ ನೈಟ್ಗೆ ಲಂಚ್ ಪ್ರಿಪೇರ್ ಆಗ್ತಾ ಇದೆ. ಸೊ ನೋಡಿ, ಇನ್ನು ನೀನು ಬಾಟ್ಲಿಗೆ ನೀರೇ ಕುಡಿಯಕತ್ತಿದ್ಯಾ ಖುಷಿ?
ಖಾರತೈತಿ.
ಬಾಟ್ಲಿಗೆ ನೀರೇ ಕುಡಿತಿದ್ದಿ. ನಮ್ಮ ಖುಷಿನೂ ಟೀ ಕುಡಿತಾಳೆ ನೋಡಿ. ಈಗ ಟೈಮ್ ನೋಡಿದರೆ ಹೊತ್ತು ಮುಳುಗಿದೆ, ಕತ್ಲಾಗಿದೆ. ಪಾನಿಪುರಿ ತಿಂದು ಟೀ ಕುಡಿತಾಳಂತ ನೋಡಿ. ಟೀ ಹಾಕೊಂಡು ಇಟ್ಕೊಂಡಿದ್ದಾಳೆ ಮುದುಕಿ. ನಾವು ಆಲ್ರೆಡಿ ಬಂದು 3-4 ಡೇಸ್ ಆಯಿತು. ಸೊ ಡೈಲಿ ಡೈಲಿ ಸುತ್ತಾಡೋದೇ ಆಗಿದೆ. ಸೊ ನಾಳೆ ಎಲ್ಲಿಗೆ ಹೋಗಲ್ಲ, ಅಂದರೆ ಮನೆಗೆ ಇರ್ಬೇಕು ಅಂದ್ಕೊಂಡಿದ್ವಿ. ನೋಡಬೇಕು ನಾಳಿನ ಪ್ರೋಗ್ರಾಮ್ ಏನಿದೆ ಅಂತ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮೀಟ್ ಆಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬಾಯ್.